ಈ ಪ್ರಕ್ರಿಯೆ ಆಗುವಾಗ ಯಾವುದೇ ಭಾಗಕ್ಕೆ ತೊಂದರೆ ಆದರೂ ಕೂಡ ಹೆಲ್ತಿಗೆ ಎಫೆಕ್ಟ್ ಆಗುತ್ತೆ.
ಗಟ್ ಹೆಲ್ತ್ ಇಂಪ್ರೂವ್ ಮಾಡಲು ಉಪವಾಸ ಇರೋದು ಸರಿನಾ?
ಪೂರ್ ಗಟ್ನ ಹೆಲ್ತ್ ಸಿಂಪ್ಟಮ್ಸ್ ಯಾವ್ಯಾವ ಅಂದರೆ, seventy percent of the immunity cells ಗಟ್ಟಲ್ಲೇ ಇರುತ್ತೆ. ಫಾಸ್ಟಾಗಿ ಊಟ ಮಾಡೋದ್ರಿಂದ ಅದು ಗಟ್ಗೆ.
Welcome to MedWorld Mystery. ಇವತ್ತಿನ ಟಾಪಿಕ್ ಗಟ್ ಹೆಲ್ತ್. ಇದ್ರ ಬಗ್ಗೆ ಡೀಪಾಗಿ ಕೇಳೋಣ.
ನಮಸ್ಕಾರ ಎಲ್ಲರಿಗೂ. Gut health is one of the most misunderstood topic, but it is one of the most important topic.
First question, healthy gut ಅಂದ್ರೇನು?
ಗಟ್ ಅಂದರೆ ಕೇವಲ ಸ್ಟೊಮಕ್ ಅಲ್ಲ, it's entire digestive system, ಮೌತಿಂದ rectum ತನಕ, ಅಂದರೆ ಮಲದ ಕೊನೆಯ ಭಾಗ. ಇದರಲ್ಲಿ ಸ್ಮಾಲ್ ಇಂಟೆಸ್ಟೈನ್ ಅಂದರೆ ಸಣ್ಣ ಕರಳು, ಲಾರ್ಜ್ ಇಂಟೆಸ್ಟೈನ್ ದೊಡ್ಡ ಕರಳು, ಲಿವರ್, ಪ್ಯಾನ್ಕ್ರಿಯಾಸ್ ಈ ಎಲ್ಲವನ್ನು ಕೂಡ ಇನ್ಕ್ಲೂಡ್ ಮಾಡಿರುತ್ತೆ.
ಓಕೆ, ಹಾಗಾದರೆ ಏನೆಲ್ಲ ಪ್ರಾಸೆಸ್ ಆಗುತ್ತೆ ನಾವು ಫುಡ್ ತಗೊಂಡ್ಮೇಲೆ?
ಫಸ್ಟು ಬಾಯಿಂದ ಫುಡ್ ಎಂಟರ್ ಆಗಿ ಸಲೈವ ಜೊತೆ ಮಿಕ್ಸ್ ಆಗುತ್ತೆ. ಆ ಫುಡ್ಡು ಈಸೋಫೇಗಸ್ ಅಂದರೆ ಅನ್ನನಾಳದ ಮುಖಾಂತರ ಹೊಟ್ಟೆಗೆ ಹೋಗುತ್ತೆ. ಹೊಟ್ಟೆಯಲ್ಲಿ ಹಲವಾರು ಆಸಿಡ್ಸ್ಗಳ ಜೊತೆ ಮಿಕ್ಸ್ ಆಗಿ ಬ್ರೇಕ್ ಡೌನ್ ಆಗಿ ನಂತರ ಸಣ್ಣ ಕರುಳು ಅಂದರೆ ಸ್ಮಾಲ್ ಇಂಟೆಸ್ಟೈನಲ್ಲಿ ನ್ಯೂಟ್ರಿಯೆಂಟ್ಸ್ ಅಬ್ಸಾರ್ಬ್ ಆಗುತ್ತೆ ಮತ್ತು ದೊಡ್ಡ ಕರುಳು ಲಾರ್ಜ್ ಇಂಟೆಸ್ಟೈನಲ್ಲಿ ವಾಟರ್ ಅಬ್ಸಾರ್ಬ್ ಆಗಿ ಆ್ಯಂಡ್ ಫೈನಲಿ ರೆಕ್ಟಮಿಂದ ಮೋಷನ್ ಬರುತ್ತೆ.
ಕಂಪ್ಲೀಟ್ ಚೈನ್, ಪ್ರತಿ ಭಾಗನೂ ಮ್ಯಾಟ್ರ್ ಆಗುತ್ತೆ.
ಎಸ್, ಹಾಗಾಗಿ ನಾವು ಗಟ್ ಹೆಲ್ತ್ ಬಗ್ಗೆ ಮಾತಾಡುವಾಗ ಇಡೀ ವ್ಯವಸ್ಥೆ ಎಷ್ಟು ಚೆನ್ನಾಗಿ ಕಾರ್ಯನಿರ್ವಹಿಸ್ತಿದೆ ಎಂದರ್ಥ. ಈ ಪ್ರಕ್ರಿಯೆ ಆಗುವಾಗ ಯಾವುದೇ ಭಾಗಕ್ಕೆ ತೊಂದರೆ ಆದರೂ ಕೂಡ ಹೆಲ್ತಿಗೆ ಎಫೆಕ್ಟ್ ಆಗುತ್ತೆ.
ಈಗ ಡೈಲಿ ಗ್ಯಾಸ್ ಇದೆ, ಆಸಿಡಿಟಿ ಬರುತ್ತೆ, ಕಾನ್ಸ್ಟಿಪೇಷನ್ ಆಗುತ್ತೆ, ಇದೆಲ್ಲ ಗಟ್ ಹೆಲ್ತ್ಗೆ ಸಂಬಂಧ ಇದೆಯಾ?
Yes, hundred percent. Poor ಗಟ್ನ health symptoms ಯಾವ್ಯಾವ ಅಂದರೆ ಹೊಟ್ಟೆ ಉಬ್ಬರ ಅಥವಾ ಗ್ಯಾಸ್ ಆಗೋದಾಗಿರ್ಬೋದು, ಕಾನ್ಸ್ಟಿಪೇಷನ್ ಅಂದರೆ ಮಲಬದ್ಧತೆ, ಆಯಾಸ ಆಗೋದಾಗಿರ್ಬೋದು, acne like skin problems, mood changes ಮತ್ತು ಫುಡ್ ಇಂಟಾಲರೆನ್ಸ್ ಅಂದರೆ ಮಿಲ್ಕ್ ಕುಡಿದ್ಮೇಲೆ ಅಪ್ಸೆಟ್ ಆಗೋದು.
ಸರ್ಪ್ರೈಸಿಂಗ್, ಗಟ್ ಮತ್ತು ಮೂಡ್ಗೆ ಸಂಬಂಧ ಇದೆಯಾ?
ಗಟ್ಟಲ್ಲಿ ಸೆರಟೋನಿನ್ ಅಂತ ಹಾರ್ಮೋನ್ ಪ್ರೊಡ್ಯೂಸ್ ಆಗುತ್ತೆ, which is a happy hormone. So gut ಏನಾದರೂ ಅನ್ಹೆಲ್ತಿ ಇತ್ತಂದರೆ ಮೆಂಟಲ್ ಹೆಲ್ತ್ ಕೂಡ ಅಫೆಕ್ಟ್ ಆಗುತ್ತೆ.
ಈಗ ಯಾರಿಗಾದರೂ ಗಟ್ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ಅಂದರೆ ಇದಕ್ಕೆ ಮುಖ್ಯ ಕಾರಣ ಲೈಫ್ ಸ್ಟೈಲಾ ಅಥವಾ ಬೇರೆ ಫ್ಯಾಕ್ಟರ್ಸ್ ಕೂಡ ಇದೆಯಾ?
ಜಾಸ್ತಿ ಆಯ್ಲಿ ಮತ್ತು ಜಂಕ್ ಫುಡ್ ತಿನ್ನೋದು, ಶುಗರಿ ಡ್ರಿಂಕ್ಸ್ ಆಗಿರ್ಬೋದು, ಊಟ ಬಿಡೋದು ಅಥವಾ ಅನಿಯಮಿತ ಆಹಾರ ಸೇವನೆ ಆಗಿರ್ಬೋದು, ಪ್ರೋಬಯೋಟಿಕ್ ಸಪೋರ್ಟ್ ಇಲ್ದಂಗೆ ಆ್ಯಂಟಿಬಯೋಟಿಕ್ ಯೂಸ್ ಮಾಡಿದಾಗ, ಕಡಿಮೆ ನಿದ್ದೆ ಮಾಡಿದಾಗ ಮತ್ತು ಲಾಂಗ್ ಟರ್ಮ್ ಸ್ಟ್ರೆಸ್ ಇದ್ದಾಗ, ವ್ಯಾಯಾಮದ ಕೊರತೆ ಇದ್ದಾಗ, ಸೊ ಇದೆಲ್ಲ ಕೂಡ ಅನ್ಹೆಲ್ತಿ ಗಟ್ಗೆ ಕಾರಣ ಆಗುತ್ತೆ.
ನಾನು ಅಬ್ಸರ್ವ್ ಮಾಡಿದ್ದೀನಿ, ನಾನೇನಾದರೂ ಹೊರಗಡೆ ಟೂ ತ್ರೀ ಡೇಸ್ ಕಂಟಿನ್ಯೂಸ್ ಆಗಿ ಊಟ ಮಾಡಿದ್ರೆ ನನ್ನ ಸ್ಟಮಕ್ ಒಂಥರ ಅಪ್ಸೆಟ್ ಅಂತ ಫೀಲ್ ಆಗುತ್ತೆ ನನಗೆ.
ಎಸ್, ನಿಮ್ಮ ಒಳ ಮನಸ್ಸು ಹೇಳ್ತಿದೆ ಸ್ಟಾಪ್ ಮಾಡಿ, ಏನಾದರೂ ಚೇಂಜ್ ಮಾಡಿ ಅಂತ. ಯಾಕಂದರೆ ಅದು ತುಂಬ ಸೂಕ್ಷ್ಮ ಮತ್ತು ಬುದ್ಧಿವಂತ.
ಗ್ರೇಟ್, I am sure ಈಗ ಕೇಳ್ತಿರೋರು ತುಂಬ ಈಗರಾಗಿ ವೆಯ್ಟ್ ಮಾಡ್ತಿರ್ತಾರೆ, ನಮ್ಮ ಗಟ್ ಹೆಲ್ತ್ನ ನ್ಯಾಚುರಲ್ ಆಗಿ ಹೇಗೆ ಇಂಪ್ರೂವ್ ಮಾಡೋದು?
ಸಿಂಪಲ್ ಸ್ಟೆಪ್ಸ್ ಬಟ್ ಕನ್ಸಿಸ್ಟೆನ್ಸಿ ಬೇಕು. ಮೊದಲನೇದಾಗಿ ಆ್ಯಡ್ ಪ್ರೋಬಯೋಟಿಕ್ಸ್. ಪ್ರೋಬಯೋಟಿಕ್ಸ್ ಅಂದರೆ ಏನು ಅಂತ ನಿಮ್ಮ ತಲೆಯಲ್ಲಿ ಬರ್ಬೋದು. ಪ್ರೋಬಯೋಟಿಕ್ಸ್ ಅಂದರೆ ಹಿತಕರ ಬ್ಯಾಕ್ಟೀರಿಯಾಗಳು ನಮ್ಮ ಹೊಟ್ಟೆಯ ಆರೋಗ್ಯವನ್ನು ಕಾಪಾಡೋದೇ ಇದರ ಕೆಲಸ ಆಗಿರುತ್ತೆ. ಯಾವುದು ಪ್ರೋಬಯೋಟಿಕ್ಸ್ ಫುಡ್ಸ್ ಅಂದರೆ ಮೊಸರು, ಮಜ್ಜಿಗೆ ಮತ್ತು ಫರ್ಮೆಂಟೆಡ್ ಫುಡ್ಸ್.
ಎರಡನೇದಾಗಿ ಈಟ್ ಪ್ರೀಬಯೋಟಿಕ್ಸ್. ಪ್ರೀಬಯೋಟಿಕ್ಸ್ ಅಂದರೆ ಈ ಹಿತಕರ ಬ್ಯಾಕ್ಟೀರಿಯಾಗಳ ಆಹಾರ. ಸೊ ಇದು ಬೆಳೆದ್ರೆ ಮಾತ್ರ ನಮ್ಮ ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ. ಯಾವ್ಯಾವು ಅಂದರೆ ಬಾಳೆಹಣ್ಣು, ಬೆಳ್ಳುಳ್ಳಿ, ಈರುಳ್ಳಿ. ಸೊ ಇದೆಲ್ಲ prebiotics. Next fibre rich foods ಅಂದರೆ ತರಕಾರಿಗಳು, ರಾಗಿ, ಓಟ್ಸ್. ನೆಕ್ಸ್ಟು ಹೈಡ್ರೇಷನ್ ತುಂಬ ಇಂಪಾರ್ಟೆಂಟ್. ದಿನಕ್ಕೆ ಎರಡರಿಂದ ಮೂರು ಲೀಟ್ರು ನೀರು ಕುಡಿಲೇಬೇಕು. ನಂತರ ಊಟವನ್ನು ನಿಧಾನವಾಗಿ ಅಗಿರಿ, ಯಾಕೆಂದರೆ ಸರಿಯಾಗಿ ಅಗಿಯೋದ್ರಿಂದ ಜೀರ್ಣಕ್ರಿಯೆಗೆ ತುಂಬಾ ಸಹಾಯ ಆಗುತ್ತೆ. ನೆಕ್ಸ್ಟ್ ಬಂದು ಪ್ಯಾಕೆಟ್ ಸ್ನ್ಯಾಕ್ಸ್ನ ಅವಾಯ್ಡ್ ಮಾಡಿ, ಚಿಪ್ಸು, ಬಿಸ್ಕೆಟ್ಸು, ಸೋಡಾ. ಏಳರಿಂದ ಎಂಟು ಅವರ್ ನಿದ್ದೆ ಬೇಕು, ಮತ್ತು ಮೂವತ್ತು ನಿಮಿಷ ವಾಕಿಂಗ್ ಎಕ್ಸಸೈಸ್ ಬೇಕು, ಮತ್ತು ಆದಷ್ಟು ಸ್ಟ್ರೆಸ್ ಫ್ರೀ ಆಗಿರೋಕ್ಕೆ ಪ್ರಯತ್ನ ಪಡಿ.
ಸಿಂಪಲ್ ಇದೆ ಮತ್ತು ನಮ್ಮ ಸಾಂಪ್ರದಾಯಿಕ ಆಹಾರ ಪದ್ಧತಿಯೇ ನಮಗೆ ಹೆಲ್ಪ್ ಮಾಡುತ್ತೆ.
ಎಸ್, ರಾಗಿ ಮುದ್ದೆ, ಮೊಸರು, ಸಬ್ಬಕ್ಕಿ ಇದೆಲ್ಲ ಕೂಡ ಗಟ್ಟಿಗೆ ಚೆನ್ನಾಗಿ ಸೂಟ್ ಆಗುತ್ತೆ ರೈಟ್ ವೇಯಲ್ಲಿ ತಿಂದರೆ.
ಕೆಲವು ಜನ ಹೇಳ್ತಾರೆ ಮಿಲ್ಕ್ನ ಅವಾಯ್ಡ್ ಮಾಡಬೇಕು, ಫ್ರೂಟ್ಸ್ನ ನೈಟ್ ಹೊತ್ತು ತಿನ್ನಬಾರ್ದಂತ. ಇದೆಲ್ಲ ಸತ್ಯನಾ?
ಇಲ್ಲಿ ಎಲ್ಲರಿಗೂ ಒಂದೇ ಥರ ರೂಲ್ಸ್ ಅಪ್ಲೈ ಆಗಲ್ಲ, ಯಾಕಂದರೆ ಗಟ್ ಹೆಲ್ತ್ ಅಂದರೆ it's individual specific. ನಿಮಗೆ ಯಾವ ಫುಡ್ ಸೂಟ್ ಆಗುತ್ತೆ ಅಂತ ನೀವೇ ಅಬ್ಸರ್ವ್ ಮಾಡಬೇಕು. ಈಗ ಕೆಲವರಿಗೆ ಮಿಲ್ಕ್ ಕುಡಿದ್ರೆ ಸ್ಟೊಮಕ್ ಅಪ್ಸೆಟ್ ಆಗುತ್ತೆ, ಅದನ್ನು ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಅಂತೀವಿ. ಬಟ್ ಕೆಲವರಿಗೆ milk is completely fine.
ಕೆಲವೊಂದಿಷ್ಟು ಟ್ರೂ ಆರ್ ಫಾಲ್ಸ್ ಕ್ವಶನ್ಸ್ ಇದೆ, ಅದಕ್ಕೆ ವಿವರಣೆ ಕೊಡ್ತೀರಾ?
Yes,
First question, junk food ತಿಂದು ಕೂಡ ಪ್ರೋಬಯೋಟಿಕ್ಸ್ ತೆಗೆದುಕೊಂಡ್ರೆ ಗಟ್ ಹೆಲ್ತ್ ಸೇಫಾ?
ಜಂಕ್ ಫುಡ್ಡಲ್ಲಿ ತುಂಬ ಆಯಿಲ್ ಪ್ರಿಸರ್ವೇಟಿವ್ಸ್ ಇರುತ್ತೆ. ಸೊ ಇದರಿಂದ ಗಟ್ ಬ್ಯಾಕ್ಟೀರಿಯಾ ಇಂಬ್ಯಾಲೆನ್ಸ್ ಆಗುತ್ತೆ. ಪ್ರೋಬಯೋಟಿಕ್ಸ್ ತಗೊಂಡ್ರೂ ಕೂಡ ಇದು ಕಾಂಪನ್ಸೇಟ್ ಮಾಡೋಕ್ಕಾಗಲ್ಲ.
ಸೆಕೆಂಡ್ ಕ್ವಶನ್, ಗಟ್ ಹೆಲ್ತ್ ಚೆನ್ನಾಗಿದ್ದರೆ ಇಮ್ಯುನಿಟಿ ಕೂಡ ಸ್ಟ್ರಾಂಗ್ ಆಗಿರುತ್ತಾ?
Seventy percent of the immunity cells ಗಟ್ಟಲ್ಲೇ ಇರುತ್ತೆ. ಸೊ ಅದಕ್ಕೆ gut clean, balanced diet, hydration ಇದ್ದರೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ.
Third question, gut health improve ಮಾಡಲು ಉಪವಾಸ ಇರೋದು ಸರಿನಾ?
ಹಸಿವಾಗೋಷ್ಟು ಉಪವಾಸ ಮಾಡೋದ್ರಿಂದ ಗಟ್ ಬ್ಯಾಕ್ಟೀರಿಯಾ ಇಂಬ್ಯಾಲೆನ್ಸ್ ಆಗುತ್ತೆ. ಸೊ ಅದಕ್ಕೆ ಬ್ಯಾಲೆನ್ಸ್ಡ್ ಟೈಮಿಂಗ್ ಡಯಟ್ ಒಳ್ಳೆಯದು.
ಫೋರ್ತ್ ಕ್ವಶನ್, ಸ್ಟ್ರೆಸ್ಸಿಂದ ಗಟ್ ಹೆಲ್ತ್ ಹಾಳಾಗುತ್ತಾ?
ಸ್ಟ್ರೆಸ್ ಹಾರ್ಮೋನ್ ಗಟ್ ಮೇಲೆ ಪರಿಣಾಮ ಬೀರುತ್ತೆ. ಸೊ ಇದರಿಂದ ಅಸಿಡಿಟಿ, ಬಾವಲ್ ಚೇಂಜಸ್ ಮತ್ತು ಇಮ್ಯುನಿಟಿ ಡೌನ್, ಡೈಜೆಷನ್ ಕೂಡ ವೀಕ್ ಆಗ್ಬೋದು.
ಓಕೆ, ಬೋನಸ್ ಟಿಪ್ ಇದೆಯಾ?
ಎಸ್, ಪ್ರತಿದಿನ ಬೆಳಗ್ಗೆ ಬಿಸಿ ನೀರಿನ ಜೊತೆ ನಿಂಬೆಹಣ್ಣು ಅಥವಾ ಜೀರಿಗೆ. ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅಂದರೆ ತಿನ್ನುವಾಗ ಕಂಪ್ಲೀಟಾಗಿ ಫೋನ್ನ ಅವಾಯ್ಡ್ ಮಾಡಿ. ಊಟನ ನಿಧಾನವಾಗಿ ಅಗ್ದು ತಿನ್ನಿರಿ, ಯಾಕಂದರೆ ಫಾಸ್ಟಾಗಿ ಊಟ ಮಾಡೋದ್ರಿಂದ ಅದು ಗಟ್ಗೆ enemy. So take some steps, gut will thank you.
ಕೃತಿ, ನಿಮ್ಮ ಮಾಹಿತಿ ತುಂಬ ಯೂಸ್ ಆಗಿದೆ. ನಾನು ಕೂಡ ಕೆಲವೊಂದು ಅಭ್ಯಾಸಗಳನ್ನ ಚೇಂಜ್ ಮಾಡ್ಕೋಬೇಕು.
Thank you.
So friends, ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಗಟ್ ಪ್ರಾಬ್ಲಮ್ ಇರೋ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಇನ್ನೊಂದು ಹೆಲ್ತ್ ಟಿಪ್ಸ್ ಜೊತೆಗೆ ಮತ್ತೆ ಸಿಗೋಣ. Stay healthy. Thank you for watching.